ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮನೆಯ ವಾಸ್ತು ಪರಿಶೀಲನೆಯಲ್ಲಿ ಕಂಡು ಬಂದಿರುವ ಕೆಲವು ಸಮಸ್ಯೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮನೆಯವರು ನನಗೆ ಫೋನ್ ಕರೆ ಮಾಡಿ ವಾಸ್ತು ಪರಿಶೀಲನೆ ಮಾಡಲಿಕ್ಕೆ ಕರೆದಿದ್ರು. ಇದಕ್ಕೆ ಮುಂಚೆ ಇವರ ತಾಯಿಯ ಕುಟುಂಬದಲ್ಲಿ ಒಮ್ಮೆ ಫೌಂಡೇಶನ್ ಆಗಿ ಆ ಮನೆ ಕಟ್ಟಕ್ಕಾಗದೆ ಸ್ಟಾಪ್ ಆಗಿತ್ತು. ಆ ಮನೆಗೆ ಹೋಗಿ ಆ ಫೌಂಡೇಶನಿಗೆ ಸಂಬಂಧಪಟ್ಟ ನೆಗೆಟಿವ್ ಎನರ್ಜಿ ಪರಿಹಾರ ಮಾಡಿಸಿ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತೇಳಿ ಸಲಹೆ ಕೊಟ್ಟಿದ್ದೆ. ಆ ಸಲಹೆ ಅವ್ರಿಗೆ ಪಾಸಿಟಿವ್ ಆದ ನಂತರ ಅವರು ಈಗಾಗಲೇ ಮನೆಯನ್ನು ಪೂರ್ಣ ಪ್ರಮಾಣವಾಗಿ ಕಟ್ಕೊಂಡಿದ್ದಾರೆ. ಬಹುಶಃ ಮುಂದಿನ ತಿಂಗಳಲ್ಲಿ ಗೃಹ ಪ್ರವೇಶ ಆಗೋ ಸಾಧ್ಯತೆ ಇದೆ. ಅಲ್ಲಿ ಬಂದು ರಿಸಲ್ಟ್ ಬಂತು. ಮತ್ತು ಅದೇ ಊರಿನಲ್ಲಿ ಇನ್ನೆರಡು ಮನೆ ವಾಸ್ತು ಪ್ಲ್ಯಾನ್ ಕೊಟ್ಟಿದ್ದೆ, ಮುಹೂರ್ತ ಸಹ ಕೊಟ್ಟಿದ್ದೆ. ಅದರಲ್ಲಿ ಒಂದು ಮನೆಯ ಗೃಹ ಪ್ರವೇಶ ಆಗಿ ಅವರ ಮನೆಯಲ್ಲಿ ಮದುವೆನೂ ಆಯಿತು ಅಂತೇಳಿ ವಿಚಾರ ತಿಳಿಬಂತು. ಎಲ್ಲ ಗಡಿಬಿಡಿಯಲ್ಲಿ ಎಷ್ಟು ಫಾಸ್ಟಾಗಿ ಆಯಿತು ಅಂತಂದರೆ ಆ ಮನೆಯವರೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಗೃಹ ಪ್ರವೇಶನೂ ಆಯಿತು, ಮದುವೆನೂ ಆಯಿತು, ಎಲ್ಲ ಗಡಿಬಿಡಿಲಾಯಿತು ಅಂತೇಳಿ ಆ ಮನೆಯವರೇ ಹೇಳಿದರು. ಅಜ ರಾಂಪುರ ಅಂತೇಳಿ ನಿಟ್ಟೂರ ಹತ್ರ, ಬೆಲ್ವತ್ತದ ಹತ್ರ ಬರ್ತದೆ. ಅವರ ಸಂಬಂಧಿಕರ ಮನೆಗೆ ವಾಸ್ತು ಪರಿಶೀಲನೆಗೆ ಹೋದಂಥ ಒಂದು ಸಂದರ್ಭದಲ್ಲಿ ಈ ಮನೆಯ ಮೇಯ್ನ್ ಡೋರು ಅಂದರೆ ಕಬ್ಬಿಣದ ಗೇಟ್ ಥರ ಮಾಡಿಕೊಂಡಿದ್ರೆ ಅದು ಪೂರ್ವ ಈಶಾನ್ಯದ ಉಚ್ಚ ಸ್ಥಾನದಲ್ಲಿದೆ. ಆದರೆ ಮನೆ ಒಳಗಡೆ ಇರ್ತಕ್ಕಂಥ ಮುಖ್ಯ ಬಾಗಿಲು ಪೂರ್ವ ಆಗ್ನೇಯ ಭಾಗದಲ್ಲಿ ಮಧ್ಯದಲ್ಲಿ ಇದೆ. ಇಲ್ಲಿ ಇನ್ನೊಂದು ಸಮಸ್ಯೆ ಏನಾಗಿದೆ ಅಂದರೆ, ಈ ಪೂರ್ವ ಆಗ್ನೇಯ ಭಾಗ ಏನಿದೆ ಅದು ಒಂದಡಿ ಅಥವಾ ಮುಕ್ಕಾಲಡಿ ಡೌನಲ್ಲಿದೆ.
ಆಗ್ನೇಯದ ಭಾಗ ಡೌನಲ್ಲಿದ್ದು ಈಶಾನ್ಯ, ಉತ್ತರ, ಪೂರ್ವ ಈ ಭಾಗಗಳು ಎತ್ತರವಾಗಿದೆ. ಈ ಮನೆಯ ಬಾಗಿಲನ್ನು ದಾಟಿ ಒಳಗಡೆ ಇಳಿದ ತಕ್ಷಣ ತಗ್ಗು ಇದೆ. ಆ ರೀತಿ ತಗ್ಗಾದಂಥ ಒಂದು ಸಂದರ್ಭದಲ್ಲಿ ಮನೆಯಲ್ಲಿ ಸ್ತ್ರೀಯರ ಮೇಲೆ ಮೊದಲಿಗೆ ಹೆಚ್ಚಿನ ಪ್ರಭಾವವನ್ನು ಬೀರ್ತದೆ. ಅಂದರೆ ಈ ಕುಟುಂಬದ ಯಜಮಾನಿಯರು ಯಾರ ಮಾತನ್ನು ಕೇಳೋದಿಲ್ಲ. ತಾನು ಅಂದ್ಕೊಂಡಿರ್ತಕ್ಕಂಥ ನಿರ್ಧಾರಗಳೇ ಸರಿ, ತಾನು ಅಂದ್ಕೊಂಡದ್ದೇ ಸರಿ ಅಂತೇಳಿ ನಿರ್ಧಾರಕ್ಕೆ ಬರ್ತಾರೆ. ಬಟ್ ನಾನು ತಿಳಿಸಿದ ಕೆಲವೊಂದು ಪರಿಹಾರಗಳು ಬೇರೆ ಕಡೆ, ಅಂದರೆ ಇವರ ಸಂಬಂಧಿಕರ ಮನೆಯಲ್ಲಿ ಪರಿಹಾರ ದೊರೆತ ಕಾರಣ ಕರೆಸ್ಕೊಂಡಿದ್ರು. ಅಲ್ಲಿ ಇನ್ನೂ ವಿಶೇಷವಾಗಿ ಹೇಳಬೇಕಂದ್ರೆ ಕೆಲವೊಂದು ಬಾಗಿಲುಗಳು ನೀಚ ಸ್ಥಾನದಲ್ಲಿದ್ದು, ಈಶಾನ್ಯದಲ್ಲಿ, ಪೂರ್ವ ಈಶಾನ್ಯದಲ್ಲೇನೋ ದೇವರ ಚಿತ್ರಪಟ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ, ದೇವರ ಮನೆಗೆ ಗಾಳಿ ಬೆಳಕಿಲ್ಲ. ಹಾಗೆ ಈ ಉತ್ತರ ಈಶಾನ್ಯ ವಾಯುವ್ಯದ ಕೊಠಡಿ ಅರ್ಧ ಅಡಿ ಎತ್ತರವಾಗಿದ್ದು, ಈ ಕೊಠಡಿಯಲ್ಲಿ ದಕ್ಷಿಣ ನೈಋತ್ಯದಲ್ಲಿ ಹಾಲ್ಗೆ ಬರೋ ರೀತಿಯಲ್ಲಿ, ಅಂದರೆ ಅಡಿಗೆ ಮನೆ ಕಡೆ ಬರೋ ರೀತಿಯಲ್ಲಿ ಬಾಗಿಲನ್ನು ಇಟ್ಕೊಂಡಿದ್ದಾರೆ. ಇದು ನೀಚ ಸ್ಥಾನ ಆಗ್ತದೆ. ಇನ್ನು ಎತ್ತರ ಆದಂಥ ಒಂದು ಸಂದರ್ಭದ ಕಾರಣ ಈ ಮನೆಯಲ್ಲಿ ಮದುವೆಯಾಗಿ 2-3 ವರ್ಷ ಆದರೂ ಸಂತಾನ ಫಲ ಇಲ್ಲ. ಈ ಮನೆಯ ಪರಿಶೀಲನೆಯನ್ನು ಮಾಡಿದಾಗ ಹಣಕಾಸಿನ ಸಮಸ್ಯೆ ಜಾಸ್ತಿ ಬರ್ತಾಯಿದೆ. ಎಷ್ಟೇ ಏನೇ ದುಡಿದ್ರೂ ಉಳಿತಾ ಇಲ್ಲ. ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರಗಳು ಸಹ ಈ ಮನೆಯವರಿಗೆ ಕೈ ಎತ್ತಾ ಇಲ್ಲ. ಇವರ ಮೊದಲನೇ ಮಗನ ಮದುವೆಯನ್ನು ಮಾಡಿದ್ದಾರೆ. ಅಲ್ಲಿ ಸರಿಯಾದ ರೀತಿಯಲ್ಲಿ ಸಾಲಾವಳಿಯನ್ನು ನೋಡಲಿಕ್ಕಾಗಿಲ್ಲ. ಗಡಿಬಿಡಿ ನಿರ್ಧಾರದಲ್ಲಿ ಮದುವೆ ಮಾಡಿರೋ ಪ್ರಕರಣ ಸ್ವಲ್ಪ ದಾಂಪತ್ಯ ಜೀವನದಲ್ಲಿ ಮನಸ್ತಾಪಗಳು, ಏರುಪೇರುಗಳು ಜಾಸ್ತಿ ಕಂಡು ಬರ್ತಾ ಇದೆ. ಅಂದರೆ ಹುಡುಗಿಯದು ಸಿಂಹರಾಶಿ, ಹುಡುಗನದು ವೃಷಭ ರಾಶಿ ಬರ್ತದೆ. ಈ ಸಮಸ್ಯೆಗೆ ಪರಿಹಾರ ಇವತ್ತಿನವರೆಗೂ ಸಿಕ್ಕಿಲ್ಲ. ಈ ಎಲ್ಲ ಕಾರಣಗಳಿಂದ ಈ ಮನೆಯವರಿಗೆ, ಈ ಮನೆಗೆ ಆಯ ಬೇರೆ ಇಲ್ಲ, ಎಕ್ಸ್ಟೆನ್ಷನ್ ಮಾಡ್ಕೊಂಡು ಕಟ್ಕೊಂಡಿದ್ದಾರೆ. ಮೊದಲು ಅಡುಗೆ ಮನೆ ಮತ್ತು ಒಂದು ಹಾಲಿತ್ತು. ಈಗ ಅದು ದೇವ್ರ ಮನೆಯೆಲ್ಲ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಹೈಟ್ ಮಾಡ್ಕೊಂಡಿರೋ ಪ್ರಾರಂಭ ಕಾರಣ ಈ ಮನೆಯಲ್ಲಿ ನೈಋತ್ಯ, ದಕ್ಷಿಣ, ಆಗ್ನೇಯ ದಿಕ್ಕುಗಳು ಡೌನ್ ಆಗುವ ಕಾರಣ ತುಂಬ ವೈಪರೀತ್ಯದ ನೆಗೆಟಿವನ್ನು ಪರಿಣಾಮ ಬೀರೋದ್ರಿಂದ ಈ ಮನೆಯ ವಾಸ್ತು ಪರಿಶೀಲನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಮನೆಯವರಿಗೆ ಸೂಕ್ತ ಸಲಹೆ, ಸೂಚನೆ, ಪರಿಹಾರಗಳನ್ನು ತಿಳಿಸಿರ್ತೇನೆ. ಅಡುಗೆ ಮನೆ ಎತ್ತರ ಮಾಡ್ಕೊಳ್ಳಿಕ್ಕೆ ಕಷ್ಟ ಇರೋದ್ರಿಂದ ಈಶಾನ್ಯದ ಭಾಗ ಮತ್ತು ಪೂರ್ವ, ಉತ್ತರ, ಆಗ್ನೇಯದ ಕಡೆಯೆಲ್ಲ ಹೈಟ್ ಮಾಡ್ಕೊಂಡಿದ್ದ ಆ ಭಾಗಗಳನ್ನು ತಗ್ಗು ಮಾಡ್ಕೊಳ್ಳಿಕ್ಕೆ ಸಲಹೆಯನ್ನು ಕೊಟ್ಟಿರ್ತೇನೆ. ಈ ಪ್ರಬಲ ವಾಸ್ತು ದೋಷದಿಂದ ಈ ಮನೆಯಲ್ಲಿ ಯಾವುದೇ ಪಾಸಿಟಿವ್ ರಿಸಲ್ಟ್ ಬರ್ತಾ ಇಲ್ಲ, ಯಾವುದೇ ಹಣಕಾಸು ಉಳಿತಾ ಇಲ್ಲ. ಒಂದಕ್ಕೊಂದು ದಿನೇ ದಿನೇ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಸೂಕ್ತ ಮಾರ್ಗದರ್ಶನ ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.